ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪದ್ಮ ಆಪ್ತಳು. ಈ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ ಆಪ್ತ ಸಮಾಲೋಚನೆ ಅಂದ್ರೇನು ಮತ್ತೆ ಆಪ್ತ ಸಮಾಲೋಚನೆ ಯಾಕೆ ಬೇಕು ಅಂತ. ನಾವು ಕಳೆದ ಸಂಚಿಕೆಯಲ್ಲೆಲ್ಲ ನೋಡಿದ್ದೇವೆ ಆಪ್ತ ಸಮಾಲೋಚನೆ ಅಂದ್ರೆ ಏನು, ಯಾಕೆ ಬೇಕು, ಯಾರೆಲ್ಲ ಮಾಡಿಸ್ಕೋಬಹುದು ಮತ್ತೆ ಎಲ್ಲೆಲ್ಲಿ ಈ ತರದ ಆಪ್ತ ಸಮಾಲೋಚನೆ ಸಿಗುತ್ತೆ ಅಂತ ಹೇಳಿ. ಒಂದು ನೋಡಿ, ಆಪ್ತ ಸಮಾಲೋಚನೆ ಎರಡರಲ್ಲಿ ನಮ್ಗೆ ಒಂದು ಇದೆ, ಆಪ್ತ ಮತ್ತೆ ಒಂದು ಸಮಾಲೋಚನೆ. ಆಪ್ತ ಅಂದ್ರೆ ಯಾರು? ನಮ್ಗೆ ಹತ್ರ ಇರತಕ್ಕಂಥವ್ರು ಅಥವಾ ನಮ್ ಜೊತೆಗೆ ಯಾರೋ ಒಬ್ರು ಇದ್ದಾರೆ. ಸೊ ಎರಡು ಜನರ ನಡುವೆ ನಡೀತಕ್ಕಂಥ ಒಂದು ಪ್ರಕ್ರಿಯೆನೆ ನಾವೇನಂತೀವಿ, ಆಪ್ತ ಸಮಾಲೋಚನೆ ಅಂತ ಹೇಳ್ತೀವಿ. ಅಂದ್ರೆ ಒಬ್ಬರ ಜೊತೆಗೆ ನಾವು ಮಾತಾಡುವಂಥದ್ದು, ನಮ್ಮ ಭಾವನೆಗಳಿರ್ಬೋದು, ನಮ್ಮ ಡಿಪ್ರೆಷನ್ ಇರ್ಬೋದು, ನಮ್ಮ ಸಮಸ್ಯೆಗಳಿರ್ಬೋದು, ನಮ್ಮ ಕಷ್ಟಗಳಿರ್ಬೋದು, ಅಥವಾ ನಾವು ಏನಾದ್ರೂ ಒಂದು ನಿರ್ಧಾರ ತಗೊಳ್ಬೇಕಾಯ್ತಂದ್ರೆ ಯಾವ ರೀತಿ ನಿರ್ಧಾರ ತಗೊಳ್ಬೇಕು ಅನ್ನೋಂಥದ್ದಿರ್ಬೋದು. ಇದೆಲ್ಲವೂ ಸಹ ಒಂದು ವ್ಯಕ್ತಿಯ ಜೊತೆಗೆ ಇನ್ನೊಂದು ವ್ಯಕ್ತಿ ಏನ್ ಮಾತಾಡ್ತಾರೆ, ಆ ಮಾತಾಡುವ ಪ್ರಕ್ರಿಯೆಯನ್ನು ನಾವೇನಂತ ಕರಿತೇವೆ, ಆಪ್ತ ಸಮಾಲೋಚನೆ ಅಂತ ಕರಿತೇವೆ. ಆಪ್ತ ಸಮಾಲೋಚನೆ ಅಂದ್ರೆ ಇದು ವೈದ್ಯರ ತರ ಯಾವುದೇ ರೀತಿ ಒಂದು ಮೆಡಿಸನ್ ಆಗ್ಲಿ ಅಥವಾ ಇದಕ್ಕೆ ಆಗಿರ್ತಕ್ಕಂಥ ಒಂದು ಚಿಕಿತ್ಸೆನ ಕೊಡ್ಲಿಕ್ಕೆ ಅಡ್ಮಿಟ್ ಮಾಡ್ಕೊಳ್ಳೋದಕ್ಕಾಗ್ಲಿ ಇದ್ಯಾವುದು ಸಹ ಆಪ್ತ ಸಮಾಲೋಚನೆಯಲ್ಲಿ ಇರೋದಿಲ್ಲ. ಸೊ ಆಪ್ತ ಸಮಾಲೋಚನೆಯಲ್ಲಿ ಎರಡು ಜನರ ನಡುವೆ ಆಗಿರ್ತಕ್ಕಂತಹ ಒಂದು ಮಾತಿನ ಪ್ರಕ್ರಿಯೆಗೆ ನಾವೇನಂತ ಕರಿತೇವೆ, ಆಪ್ತ ಸಮಾಲೋಚನೆ ಅಂತ ಹೇಳ್ತೇವೆ. ಹಾಗಾಗಿ ಈಗ ಆಪ್ತ ಸಮಾಲೋಚನೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದ್ರೆ ಈ ಆಪ್ತ ಸಮಾಲೋಚನೆ ಯಾಕೆ ಬೇಕು ಮತ್ತೆ ಇದು ಮುಖ್ಯನಾ ಅಂತ ನಮ್ಗೆ ನಾವು ಪ್ರಶ್ನೆ ಮಾಡ್ಕೊಂಡಾಗೆ ಇದು ನಿಜವಾಗ್ಲೂ ಮುಖ್ಯವಾಗಿನೇ ಇದೆ. ಯಾಕೆ ಅಂತಂದ್ರೆಗಿನ ನಾವು ಎಷ್ಟೋ ಸರಿ ನಮ್ಮ ಮನಸ್ಸಿನ ಮಾತುಗಳನ್ನ ನಮ್ಮ ಮನೆಯವ್ರ ಜೊತೆ ಮಾತಾಡ್ಲಿಕ್ಕಾಗಲ್ಲ ಅಥವಾ ನನ್ನ ಗೆಳೆಯರ ಜೊತೆ ಮಾತಾಡ್ಲಿಕ್ಕಾಗಲ್ಲ. ಕೆಲವೊಂದು ತಗೊಳ್ತಕ್ಕಂಥ ನಿರ್ಧಾರಗಳನ್ನ ನಾವು ಮನೆಯವ್ರ ಹತ್ರ ಹೇಳ್ದಾಗೆ ಅದು ಸಹಜ ಅನ್ನೋ ರೀತಿಯಲ್ಲಿ ವ್ಯಕ್ತ ಮಾಡಿದಾಗೆ ನಾವೇನ್ ನಿರ್ಧಾರ ತಗೊಳ್ಬೇಕಂತ ಅನ್ಕೊಂಡಿರ್ತೀವೋ ಆ ನಿರ್ಧಾರ ನಮ್ಗೆ ಅಲ್ಲೇ ನಿಂತೋಗುತ್ತೆ. ಉದಾಹರಣೆಗೆ ಒಂದು ವ್ಯಕ್ತಿ ಒಂದು ತನ್ನ ಒಂದು ಫ್ರೆಂಡ್ ಹತ್ರ ಮಾತಾಡ್ಬೇಕಾದ್ರೆ, ನನ್ನ ಮನೆಯಲ್ಲಿ ಈ ತರ ಸಮಸ್ಯೆ ಇದೆ, ನಾನು ಏನ್ ಮಾಡ್ಬೇಕು, ನಂಗೆ ತುಂಬಾ ಕಿರಿಕಿರಿ ಅನ್ಸುತ್ತೆ, ಮನೆಗೆ ಹೋಗಿದ ತಕ್ಷಣ ಒಂಥರ ಡಿಸ್ಟರ್ಬೆನ್ಸ್ ಅನ್ಸುತ್ತೆ, ನನ್ಗೆ ಏಕಾಗ್ರತೆ ಮಾಡಕ್ಕಾಗಲ್ಲ ಅಥವಾ ಎಲ್ಲರ ಮೇಲೆ ಕೋಪ ಮಾಡ್ಕೊಳ್ಬೇಕಂತ ಅನ್ಸುತ್ತೆ ಅಂತ ತನ್ನ ಗೆಳತಿ ಹತ್ರ ಮಾತಾಡ್ದಾಗೆ ಗೆಳತಿ ಕೊಡುವಂತ ಉತ್ತರ ಏನಿರುತ್ತೆ ಒಂದೊಂದ್ಸರಿ, ಓ ಇದೆಲ್ಲ ಸಹಜ, ಕುಟುಂಬ ಅಂದ್ರೆ ಹಿಂಗಿರ್ತತೆ, ಇದಕ್ಕೆ ನೀವು ಹೊಂದ್ಕೊಂಡು ಹೋಗು ಅಂತ ತಕ್ಷಣನೇ ಸೊ ಆ ವ್ಯಕ್ತಿಗಳ ಮಾತುಕತೆ ಏನಾಗ್ತದೆ ಅಂದಾಗಿನ ಆ ಮನುಷ್ಯ ಏನಾದ್ರೂ ಒಂದು ನಿರ್ಧಾರ ಮಾಡ್ಬೇಕು ಅಥವಾ ಏನಾದ್ರೂ ಒಂದು ಆ ನಿರ್ಧಾರದಿಂದ ಮನೆಗೆ ಏನಾದ್ರು ಒಳ್ಳೇದಾಗುತ್ತಾ ಇರುತ್ತೆ ಅಂತ ಯೋಚನೆ ಮಾಡುವಾಗ ಇದೆಲ್ಲ ಸಹಜ ಅಂತಂದಾಗೆ ಆ ವ್ಯಕ್ತಿ ಅದನ್ನ ಸಹಜ ಅಂದಾಗೆ ಅವಾಗ ಆ ವ್ಯಕ್ತಿ ಏನ್ ನಿರ್ಧಾರ ತಗೊಳ್ಬೇಕಾಗುತ್ತೋ ಆ ನಿರ್ಧಾರ ತಗೊಳ್ಳೋಂತ ಒಂದು ಶಕ್ತಿ ಆ ವ್ಯಕ್ತಿ ಹತ್ರ ಇರೋದಿಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಕತೆ ಹೇಳ್ಬೇಕು ಅಂತಂದ್ರೆ, ನಿಮ್ಗೆಲ್ಲ ತೆನಾಲಿ ರಾಮಕೃಷ್ಣ ಗೊತ್ತಿರ್ಬಹುದಲ್ವಾ? ತೆನಾಲಿ ರಾಮ ಕೃಷ್ಣನ ಕತೆಗಳು ಸುಮಾರಷ್ಟಿದ್ದಾವೆ, ಅವ್ರದ್ದೆಷ್ಟೋ ಕೌಶಲ್ಯಗಳಿದ್ದಾವೆ. ಹಂಗೇನೆ ಈ ಒಂದು ಕೃಷ್ಣದೇವರಾಯ ಅರಸರ ಕಾಲದಲ್ಲಿ ತೆನಾಲಿ ರಾಮಕೃಷ್ಣಗೆ ಒಂದು ರಾಜ ಹೇಳಿದ್ರು, ಡಂಗೂರ ಹಾಕಿದ್ರು ಊರಿಗೆಲ್ಲ. ಸೊ ಯಾರೆಲ್ಲ ಒಂದು ಬೆಕ್ಕಿಗೆ ಹಾಲು ಕುಡಿಸದೇ ಇರಂಗೆ ಮಾಡ್ತಿರೋ ಅವರಿಗೆ ನನ್ನ ಕಡೆಯಿಂದ ಒಂದಿಷ್ಟು ವರಹಗಳನ್ನ ನಿಮ್ಗೆ ಕೊಡ್ತೇನೆ ಅಂತಂದೇಳಿ ರಾಜ ಡಂಗುರ ಸಾರಿಸ್ತಾನೆ. ಹಾಗೆ ಅಲ್ಲಿರ್ತಕ್ಕಂಥ ಎಲ್ಲಾ ರಾಜನ ಆಸ್ಥಾನದಲ್ಲಿರ್ತಕ್ಕಂಥ ವಿದೂಷಕರಿರ್ಬೋದು, ಬೇರೆ ಬೇರೆ ಜನಗಳಿರ್ಬೋದು, ಅವರೆಲ್ಲರೂ ಒಂದೊಂದು ಬೆಕ್ಕುಗಳನ್ನ ತಗೊಂಡೋಗಿ ತಮ್ಮ ಮನೆಗಳಿಗೆ ಹೋಗ್ತಾರೆ. ತೆನಾಲಿ ರಾಮಕೃಷ್ಣನು ನಿಮ್ಗೆಲ್ಲ ಗೊತ್ತಿದ್ದಂಗೆ ತುಂಬಾ ಒಂದು ಯೋಚನೆ ಶಕ್ತಿ, ಕೌಶಲ್ಯಗಳಿರ್ತಕ್ಕಂಥ ವ್ಯಕ್ತಿ ಅಂತ ನಮ್ಗೆಲ್ಲರಿಗೂ ಗೊತ್ತು. ಸೊ ಆ ತೆನಾಲಿ ರಾಮಕೃಷ್ಣ ಏನ್ ಮಾಡ್ತಾರೆ, ರಾತ್ರಿ ಎಲ್ಲ ಬೆಕ್ಕಿಗೆ ಹಾಲು ಹಾಕ್ದೇನೆ ಸುಮ್ನೆ ಇರ್ತಾರೆ. ಸೊ ಬೆಳಕರಿಯುತ್ತೆ. ಬೆಳಕರಿದ ತಕ್ಷಣ ಒಂದು ಒಲೆ ಮೇಲೆ ಚೆನ್ನಾಗಿ ಹಾಲನ್ನು ಕುದಿಸ್ತಾರೆ. ಹಾಲನ್ನ ಕುದಿಸಿದ ತಕ್ಷಣ ಅಲ್ಲಿ ಬೆಕ್ಕತ್ರ ತಗೊಂಡೋಗಿ ಇಡ್ತಾರೆ. ಸೊ ಬೆಕ್ಕಿಗೆ ನಿನ್ನೆ ರಾತ್ರಿಯಿಂದ ಹಸುವಾಗಿರ್ತದೆ, ಹಂಗೆ ಅದೇನ್ ಮಾಡುತ್ತೆ, ಸೊ ಹಾಲು ಇಟ್ಟ ತಕ್ಷಣನೇ ಅದಕ್ಕೇನ್ ಆಗುತ್ತೆ ಅನ್ನೋಂತ ಒಂದು ಕಲ್ಪನೆನೇ ಇಲ್ಲಾರ್ದೇನೆ ಹಾಲನ್ನ ಕುಡಿಯಕ್ ಹೋಗುತ್ತೆ. ಸೊ ನಾಲ್ಗೆ ಇಟ್ಟ ತಕ್ಷಣನೇ ಹಾಲಲ್ಲಿ ಅದು ಬಾಯಿ ಸುಟ್ಟೋಗ್ಬಿಡುತ್ತೆ. ಬಿಸಿ ಹಾಲಂದ್ರೆ ಸುಡುತ್ತಲ್ವ ಸಹಜವಾಗಿ, ಆ ಬಿಸಿ ಹಾಲು ಸುಟ್ಟ ತಕ್ಷಣ ಬೆಕ್ಕು ಆ ಹಾಲು ನೋಡಿ ಓಡೋಗ್ಬಿಡುತ್ತೆ. ಸೊ 2-3 ದಿನ ಹಂಗೆ ಬಿಸಿ ಹಾಲು ಇಡದೇನೆ ತಣ್ಣ ಹಾಲನ್ನೇ ಇಡ್ತಾನೆ ಯಾರು, ತೆನಾಲಿ ರಾಮಕೃಷ್ಣ. ಆದ್ರೆ ಬೆಕ್ಕು ಆ ಹಾಲನ್ನ ಕುಡಿದೇನೆ ಅದು ಹಾಲು ನೋಡಿದ ತಕ್ಷಣ ಎದುರು ಓಡೋಗಕ್ ಶುರುವಾಗುತ್ತೆ. ಹಾಗೆ ರಾಜ ಕೊಟ್ಟಿರ್ತಕ್ಕಂತ ಒಂದಿಷ್ಟು ದಿನ ಗಡುವು ಏನಾಗುತ್ತೆ, ಅದು ಮುಗಿದೋಗುತ್ತೆ. ಸೊ ಎಲ್ಲರೂ ತಮ್ಮ ತಮ್ಮ ಬೆಕ್ಕುಗಳನ್ನೆಲ್ಲ ತಗೊಂಡ್ ಬರ್ತಾರೆ. ರಾಜ ಹೇಳ್ತಾರೆ, ರಾಜ ಬೆಕ್ಕು ಹಾಲನ್ ಬಿಟ್ಟು ಬೇರೆ ಏನು ಕುಡಿತಾನೆ ಇಲ್ಲ, ನಮ್ ಕಡೆಯಿಂದಂತೂ ಆಗ್ತಾನೆ ಇಲ್ಲ, ಈ ಬೆಕ್ಕುಗಳೆಲ್ಲ ಹಾಲು ಕುಡಿತಾ ಇದೆ ಅಂತ. ತೆನಾಲಿ ರಾಮಕೃಷ್ಣ ಹೇಳ್ತಾನೆ, ನನ್ ಬೆಕ್ಕು ಹಾಲು ಕುಡಿಯೋದೇ ಇಲ್ಲ, ನೀವ್ ಎಷ್ಟಾದ್ರೂ ಹಾಲಿಡಿ ಹಾಲು ಕುಡಿಯಲ್ಲ ಅಂತ. ರಾಜನ್ಗೆ ಆಶ್ಚರ್ಯ ಆಗುತ್ತೆ, ಅದೇಂಗೆ ಎಲ್ಲಾ ಬೆಕ್ಕು ಹಾಲು ಕುಡಿತೆ, ನಿನ್ ಬೆಕ್ಕು ಹಾಲು ಕುಡಿಯಲ್ಲ ಅಂತೇಳಿ. ಅವಾಗ ನೀವು ಬೇಕಾದ್ರೆ ಹಾಲು ತರಿಸಿ ಅಂತ ಹೇಳ್ತಾರೆ. ಸೊ ರಾಜನ್ ಕಡೆಯಿಂದ ಆದೇಶ ಆಗುತ್ತೆ ಹಾಲು ತನ್ನಿ ಅಂತೇಳಿ. ಹಾಲು ತಂದು ಅಲ್ಲಿ ಇಡ್ತಾರೆ. ಅವಾಗ ಅದನ್ನ ತೆನಾಲಿ ರಾಮಕೃಷ್ಣ ಬೆಕ್ಕು ಎತ್ಕೊಂಡಿರೋದನ್ನ ಕೆಳಗ್ ಬಿಡ್ತಾನೆ. ಆ ಹಾಲು ನೋಡಿದ ತಕ್ಷಣ ಅದು ತೆನಾಲಿ ರಾಮಕೃಷ್ಣನ್ ಬಿಟ್ಟು ಆಸ್ಥಾನ ಬಿಟ್ಟು ಆಚೆ ಓಡೋಗ್ಬಿಡುತ್ತೆ ಬೆಕ್ಕು. ಯಾಕೆ ಅಂತಂದ್ರೆಗಿನ ಅದಕ್ಕೆ ಒಂದು ಅನುಭವ ಆಗಿದೆ, ಹಾಲು ಕುಡಿಯೋದ್ರಿಂದ ತನ್ಗೇನೋ ಒಂದು ಆಪತ್ತಿದೆ ಅಂತ. ಹಂಗೇನೆ ನಾವ್ ಎಷ್ಟೋ ಜನ ನಮ್ಗೆ ಸಮಸ್ಯೆಗಳು ಅಂತ ಬಂದಾಗೆ, ಒಂದು ಡಿಪ್ರೆಷನ್ಗೆ ಹೋಗಿದ್ದಾಗೆ, ಅಥವಾ ಏನೋ ಮಾತಾಡ್ಬೇಕು ಅಂತ ಅನಿಸ್ದಾಗೆ, ನಮ್ಗೆ ಯಾರು ಮಾತಾಡೋಕೆ ಎದುರಿನ ವ್ಯಕ್ತಿಗಳು ಯಾರಿಲ್ಲ ಅಂತಂದಾಗೆ, ಅಥವಾ ಎಷ್ಟೋ ಜನ ನಾವು ಮನೆಯಲ್ಲಿ ಮಾತಾಡ್ಬೇಕು ಅಂತ ಅನ್ಸಾಗ ಅದನ್ನ ಕೇಳಲಿಕ್ಕೂ ಸಹ ಅವರು ಒಂದು ತಾಳ್ಮೆ ಇರೋದಿಲ್ಲ. ಸೊ ಅವಾಗ ಜನ ಏನ್ ಮಾಡ್ತಾರೆ, ಸೊ ಈ ತರದ ಸಮಸ್ಯೆಗಳು ಅಂತ ಬಂದಾಗ ಇಷ್ಟೇ ಸಮಸ್ಯೆ, ಇದರಲ್ಲಿ ನಮ್ಗೆ ಆಚೆ ಬರ್ಲಿಕ್ಕೆ ಆಗೋದಿಲ್ಲ, ಆ ತರದೊಂದನ್ನು ಯೋಚನೆ ಮಾಡ್ಕೊಂಡು ಏನ್ ಮಾಡ್ತಾರೆ, ಎಷ್ಟೋ ಒಂದು ವಿಷಯಗಳಲ್ಲಿ ಮುಂದುವರ್ಲಿಕ್ಕೆ ಅವರು ಮುಂದೆ ಹೋಗೋದೇ ಇಲ್ಲ. ಸೊ ಹಾಗಾಗಿ ನಾವೇನ್ ಹೇಳ್ತೇವೆ ಅಂದ್ರೆಗಿನ, ಒಂದು ಸರಿ ಸಮಸ್ಯೆ ಬಂತು ಅಂದ್ರೆಗಿನ ಅದು ಪರ್ಮನೆಂಟ್ ಸಮಸ್ಯೆ ಅಂತ ಅನ್ಕೊಳ್ಬಾರ್ದು. ನಾವ್ ಯಾವಾಗ್ಲೂ ಆ ಸಮಸ್ಯೆಗೆ ಎಷ್ಟೋ ಒಂದು ರೀತಿ ಇರ್ತಕ್ಕಂತ ಒಂದು ಸಲಹೆಗಳು ಇರ್ತದೆ, ಅದಕ್ಕೆ ಆಗಿರ್ತಕ್ಕಂಥ ಪರಿಹಾರಗಳಿರ್ತವೆ, ಅದಕ್ಕೆ ಆಗಿರ್ತಕ್ಕಂತಹ ಕೆಲವೊಂದು ದಾರಿಗಳಿರ್ತವೆ. ಅದನ್ನ ನಾವು ಯೋಚನೆ ಮಾಡ್ಬೇಕು, ಅನಾಲಿಸಿಸ್ ಮಾಡ್ಬೇಕು. ಯಾವ ವ್ಯಕ್ತಿ ಜೊತೆಗೆ ನಾವು ಮಾತಾಡಿದ್ರೆ ಇದಕ್ಕೆ ಪರಿಹಾರ ಕಂಡುಕೊಳ್ಬಹುದು ಅನ್ನೋಂಥದ್ದನ್ನ ನಾವು ನೋಡಿದಾಗೆ, ನಾವು ನಮಗೆ ಯಾರು ಒಂದು ಆತ್ಮೀಯರು ಅಂತ ಬಂದಾಗೆ ಮಾತಾಡೋದು ಎಷ್ಟು ಮುಖ್ಯನೋ, ಆದ್ರೆ ಆತ್ಮೀಯರು ನಮ್ಮ ಮಾತುಗಳನ್ನ ಕೇಳಿಸ್ಕೊಂಡು ಬೇರೆಯವ್ರ ಹತ್ರ ಹೇಳೋದಿಲ್ಲ ಅನ್ನೋಂಥದ್ದು ಸಹ ನಮಗೆ ಅವ್ರ ಮೇಲೆ ಒಂದು ನಂಬಿಕೆ ಇರ್ಬೇಕು. ಆದ್ರ ನಂಬಿಕೆ ಇದ್ದಾಗ ಮಾತ್ರ ನಾವು ಈ ಮಾತುಕತೆಗಳನ್ನ ಮಾತಾಡ್ಬೋದು. ಜೊತೆಗೆ ಆಪ್ತ ಸಮಾಲೋಚನೆ ಅಂತ ಬಂದಾಗೆ, ಸೊ ನಾವು ಹೇಳ್ತೇವೆ, ಒಂದು ಇದಕ್ಕೆ ಆಗಿರ್ತಕ್ಕಂತಹ ಒಂದು ಆಪ್ತ ಸಮಾಲೋಚನೆಗೆ ಒಂದು ವಿದ್ಯಾಭ್ಯಾಸ ಮಾಡಿರ್ತಕ್ಕಂತಹ ಕೆಲವೊಬ್ರು ಜನ ಇದ್ದಾರೆ, ಹಾಗೇನೆ ಕೆಲವೊಬ್ರು ಆಪ್ತರು ಇರ್ತಾರೆ. ಸೊ ಅವ್ರ ಹತ್ರ ಈ ತರ ಚರ್ಚೆ ಮಾಡೋದ್ರಿಂದ ನಾವು ನಮ್ದೆಷ್ಟೋ ಸಮಸ್ಯೆಗಳಿರ್ಬೋದು, ಡಿಪ್ರೆಷನ್ಸ್ ಇರ್ಬೋದು, ಅಥವಾ ಒಂದು ಭಯ ಇರ್ಬೋದು, ಆತಂಕ ಇರ್ಬೋದು, ಒಂದು ಇಲ್ಲೊಂದು ಒಂದು ಧೈರ್ಯವಾಗಿ ಮುಂದೆ ಹೋಗಕ್ಕೆ ನಮ್ಗೆ ಶಕ್ತಿ ಇಲ್ಲದೆ ಅಂತಾನೂ ಇರ್ಬೋದು. ಅವಾಗ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಇರುವಂತ ಒಂದು ಮನಸ್ಥಿತಿ ಇದ್ದಾಗೆ ನಾವು ಈ ತರದ ಒಂದು ಆಪ್ತ ಸಮಾಲೋಚನೆ ತಗೊಂಡು ನಾವು ಮುಂದಿನ ನಮ್ಮ ಸಮಸ್ಯೆಗಳಿಗೆ ಪರಿಹಾರಗಳಿಗೆ ಕಂಡುಕೊಂಡು ಮುಂದೆ ಹೋಗ್ಬೋದು ಅನ್ನುವಂಥದ್ದು ಈ ವಾರದ ಒಂದು ಮುಖ್ಯವಾಗಿರ್ತಕ್ಕಂಥ ವಿಷಯ ಆಗಿತ್ತು. ಸೊ ಮತ್ತೆ ನಾವು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.